Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎರಡು ಕೊರಿಂಥದವರಿಗೆ ಆರನೇ ಅಧ್ಯಾಯ ಎರಡನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದೆನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯವನ್ನು ಮಾಡಿದೆನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನಾದ ಯೆಹೋವನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ನಾನು ಏನ್ ಮಾಡಿದೆನು, ಕೇಳಿಸಿಕೊಂಡೆನು ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ದೇವರು ನಮ್ಮ ಪ್ರಾರ್ಥನೆಗಳನ್ನ ಆತನು ಕೇಳಿಸಿಕೊಂಡು ನಮಗೆ ಆತನು ಏನ್ ಮಾಡುವವನಾಗಿದ್ದಾನೆ, ರಕ್ಷಣೆಯ ದಿನದಲ್ಲಿ ಸಹಾಯವನ್ನು ಅನುಗ್ರಹಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮ ಜೊತೆಗಾರನಾಗಿ, ಆತನು ನಮಗೆ ಸಹಾಯಕನಾಗಿ ಬಂದು ನಮಗೆ ಸಹಾಯ ಹಸ್ತವನ್ನು ನೀಡುವವರು ಆತನಾಗಿದ್ದಾರೆ. ನಾವು ಅನೇಕ ಸಾರ್ತಿ ನಾವು ನೆನೆಸ್ತೇವೆ, ನನ್ನ ಕುಟುಂಬಕ್ಕೆ ಯಾರು ಸಹಾಯವನ್ನ ಮಾಡ್ತಾರೆ, ನನ್ನ ಮಕ್ಕಳಿಗೆ ಯಾರು ಸಹಾಯವನ್ನ ಮಾಡ್ತಾರೆ, ನಾನು ಹೋಗುವಂತಹ ಮಾರ್ಗದಲ್ಲಿ ಬರುವಂತಹ ಮಾರ್ಗದಲ್ಲಿ ನಾನು ಒಬ್ಬಂಟಿಗನಾಗಿದ್ದೇನಲ್ವಾ, ಒಬ್ಬಂಟಿಗಳಾಗಿ ನಾನು ನಡೆದು ಹೋಗ್ತಾ ಇದ್ದೇನಲ್ವಾ, ನನ್ನ ಜೊತೆಗಾರರು ಯಾರು ಎಂದು ಅನೇಕ ವಾರ್ತೆ ನಾವು ನೆನೆಸ್ತೇವೆ. ಪ್ರೀತಿಯುಳ್ಳ ದೇವಜನರೇ, ನಿನ್ನ ಪ್ರಾರ್ಥನೆಯನ್ನು ಕೇಳಿದಂತಹ ದೇವರು, ನಿನ್ನ ಮನವಿಯನ್ನು ಕೇಳಿದಂತಹ ದೇವರು, ನಿನ್ನ ಮಾರ್ಗದಲ್ಲಿಯೂ ನಿನ್ನ ಕುಟುಂಬದಲ್ಲಿಯೂ ಆತನೇ ನಿಮಗೆ ಏನಾಗಿದ್ದಾನಂದ್ರೆ ಸಹಾಯಕನಾಗಿದ್ದಾನೆ. ಆತನು ನಿನ್ನನ್ನ ಕೈ ಹಿಡಿದು ನಡೆಸುವವನಾಗಿದ್ದಾನೆ. ಆತನು ನಿನ್ನ ಮೇಲೆ ತನ್ನ ಹಸ್ತವನ್ನ ಇಟ್ಟು ಮುಚ್ಚಿ ಮರೆ ಮಾಡಿ ನಿಮ್ಮನ್ನ ಆತನು ನಡೆಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಆತನ ರೆಕ್ಕೆಗಳೇ ನಮಗೆ ಇವತ್ತೇನಾಗಿವೆ, ಆಶ್ರಯವಾಗಿವೆ. ಈ ಪ್ರಸನ್ನತೆಯ ಕಾಲದಲ್ಲಿ, ಈ ಉತ್ತಮವಾದ ಒಂದು ದಿನದಲ್ಲಿ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿಸಿಕೊಂಡು ನಮಗೆ ಸಹಾಯ ಹಸ್ತವನ್ನ ನೀಡುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸ್ರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ ನಿನ್ನ ಜನರಿಗೆ ರಕ್ಷಣೆಯ ದಿನದಲ್ಲಿ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಅವರ ಮನವಿಯನ್ನು ನೀನು ಕೇಳಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.